Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಯಾರು ಬಂದರು ನೋಡಿ ಇಲ್ಲಿ ಹಿಂದ್ಗಡೆ. ಮಳೆ ಹೋಯ್ತಾ ಇದೆ ಫುಲ್ಲು. ಹಾಯ್ ಯುಕ್ತ ಬೇಬಿ, ಹಾಯ್ ಯುಕ್ತ ಬೇಬಿ, ಹಲೋ ಹಾಯ್ ಯುಕ್ತ. ನೋಡಿ ಫಾಲ್ಸ್ ಬಿತ್ತು, ಫಾಲ್ಸ್ ದಿವಸನೂ ಒಳಗೆ ಬೀಳ್ತಾ ಇದೆ. ಇದ್ರ ಕತೆ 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 ಕಾರಣ.
ನಮ್ಮಲ್ಲಿ ಫಿಸಿಕ್ಸ್ ಅನ್ನು ಭೇದಿಸೋರು ಇದ್ದಾರೆ. Physics will be die now.
Sirsi ಲಂತೂ ಒಂದಿನ ಮಳೆ ಆದರೆ ಒಂದಿನ ಬಿಸಿಲು. ಆಮೇಲೆ ಇವಾಗಂತೂ ಎರಡು ದಿನದಿಂದ ಕಂಟಿನ್ಯೂಸ್ ಮಳೆ ಹೋಯ್ತಾನೆ ಇದೆ, ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇದು ಸಂಡೇ ದಿನದ ವ್ಲಾಗ್ ಆಗಿರುತ್ತೆ, ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂ ಆದರೂ ಆಗ್ಬೋದು. ಯುಕ್ತಳಿಗೂ ರಜೆ ಇತ್ತಲ್ಲ, ಸೊ ಟೈಮ್ ಪಾಸ್ ಮಾಡಿಸ್ತಾ ಇದ್ವಿ ಅವಳಿಗೆ. ದೀಪಕ್ ಅವ್ರು ಇಲ್ಲಿ ಫಿಲ್ಮ್ ನೋಡೋಣ ಅಂದರೆ ಯುಕ್ತ ತಾನು ಕೂಡ ನೋಡ್ತೀನಿ ಅಂತ ಕೂತ್ಕೊಂಡ್ಳು. ಮಧ್ಯಾಹ್ನ ಊಟಕ್ಕೆ ಚಿತ್ರಾನ್ನ, ಮೊಸರು, ಆಮೇಲೆ ಇದು ಚಿಪ್ಸು ಮತ್ತು ಇದು ಉಪ್ಪಿನಕಾಯಿ ಎಲ್ಲ ಹಾಕ್ಕೊಂಡು ತಿಂತಾ ಇದ್ದೀವಿ. ಹಾಗೆ ಇಡೀ ದಿನ ಮಳೆ ಹೋಯ್ತಾನೆ ಇತ್ತು, ಸೊ ಹೊರಗಡೆ ಕೂಡ ಎಲ್ಲೂ ಹೋಗೋಕ್ಕಾಗಿಲ್ಲ, ಮನೆಯಲ್ಲೇ ಇದ್ವಿ. ಪಾಪ್ಕಾರ್ನ್ ಮಾಡ್ತಾಯಿದ್ವಿ ಸಂಜೆ ಟೈಮಲ್ಲಿ, ಒಂದು ಯಾವ್ದಾದ್ರು ಒಂದು ಫಿಲ್ಮ್ ನೋಡೋಣ ಅಂತ. ಯುಕ್ತಳು ಕೂಡ ಆಟ ಆಡಿದ್ದು ಅದು ಇದು ಮಾಡ್ತಾಯಿದ್ಲು. ಯುದ್ಧಕಾಂಡ ಟೂ ನೋಡ್ತಾ ಇದ್ದೆ, ಚೆನ್ನಾಗಿದೆ, ಪರವಾಗಿಲ್ಲ, ಪ್ರೈಮಲ್ಲಿದೆ, ಅದನ್ನು ನಾನು ನೋಡ್ತಾ ಇದ್ದೆ. ಯುಕ್ತಳಿಗೆ ಇವತ್ತು ಪಿಜ್ಜಾ ದೋಸೆ ಮಾಡ್ತಾಯಿದ್ದೀನಿ, ಕಾರ್ನ್ ದೋಸೆ ಮಾಡ್ತಾಯಿದ್ದೀನಿ. ಓಕೆ, ಮಾರ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯುಕ್ತಳಿಗೆ ಡಿಫ್ರೆಂಟಾಗಿ ಏನಾದರೂ ದೋಸೆ ಬೇಕು ಅಂತ ಕೇಳ್ತಾ ಇದ್ಲು. ಅವಳಿಗೆ ತಿಂಡಿ ಬಾಕ್ಸ್ಗೆ ಕೂಡ ಬೇಕಲ್ಲ, ಸೊ ಒಂದೊಂದು ದಿನ ಫ್ರೂಟ್ಸ್ ಕೊಡ್ತೀನಿ, ದೋಸೆ ಅವಲಕ್ಕಿ ಏನಾದರೂ ಇಡ್ಲಿ ಮಾಡಿದರೆ ಹೀಗೆ ಏನು ಮಾಡಿದ್ದೀನೋ ಅದನ್ನೇ ಕೊಟ್ಟು ಕಳಿಸ್ತೀನಿ.
ಸೂಪರ್ ಸ್ಪೆಷಲ್ ದೋಸೆ. ಅವಳು ಡಿಫ್ರೆಂಟ್ ದೋಸೆ ಬೇಕು ಅಂತ ಕೇಳಿದ್ಲು. ಸೊ ಕಾರ್ನು, ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹಾಕಿ ಮಾಡಿದ್ದೀನಿ.
ಯುಕ್ತಳನ್ನು ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ಇವಾಗ ಬೆಡ್ರೂಮನ್ನು ಡೀಪ್ ಕ್ಲೀನ್ ಮಾಡ್ತಾ ಇದ್ದೀವಿ. ಸುಮಾರು ದಿನ ಆಗಿತ್ತು, ತಿಂಗಳುಗಟ್ಟಲೆನೇ ಆಗಿತ್ತು, ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟಿದೆ. ಸೊ ವ್ಯಾಕ್ಯೂಮ್ ಕ್ಲೀನರ್ ತಂದಿರೋದಕ್ಕೆ ಬೆಸ್ಟ್ ಆಯಿತು. ಅದು ಹಾಳಾಗಿದೆ ಅಂತಲೇ ಮಾಡ್ತಾ ಇರಲಿಲ್ಲ, ಸುಮಾರು ದಿನ ಹಾಗೆ ಬಿಟ್ಟಿದ್ವಿ. ಮೇಲ್ಗಡೆಯಿಂದ ಧೂಳು ಹೊಡ್ಕೊಂಡು ಕೆಳಗಡೆ ಮತ್ತೆ ಬೀಳುತ್ತೆ, ಮತ್ತು ಅದನ್ನು ತೆಗಿತಾ ಇರಬೇಕಲ್ಲ. ಈ ವ್ಯಾಕ್ಯೂಮ್ ಕ್ಲೀನರ್ ಆದರೆ ತೊಂದರೆ ಇಲ್ಲ, ಅದೇ ಧೂಳೆಲ್ಲ ಎಳ್ಕೊಂಡ್ಬಿಡುತ್ತೆ. ಆಮೇಲೆ ಒಂದೇ ಸಲ ಚೀಲ ತೆಗೆದು ಕ್ಲೀನ್ ಮಾಡಿದ್ರೆ ಆಯಿತು ಅಷ್ಟೇ. ಮಂಚದಡಿಗೆ ಸಿಕ್ಕಾಪಟ್ಟೆ ಧೂಳಿತ್ತು ನೋಡಿ, ಅದನ್ನೆಲ್ಲ ಸಿಕ್ಕಾಪಟ್ಟೆ ವಜ್ಜೆ ಇದೆ ಮಂಚ, ಅದನ್ನೆಲ್ಲ ಇಳಿದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀವಿ ಇವಾಗ.
ಇವತ್ತು ಅಪರೂಪಕ್ಕೆ ದೀಪಕ್ ಅವರು ಹೋಮ್ವರ್ಕ್ ಮಾಡಿಸ್ತಿದ್ದಾರೆ ಮಗಳಿಗೆ.
ನೋಡು, ಹಿಂಗಿದ್ದಲ್ಲ ನಾ ಹಿಂಗೆ ಚಂದ ಹಿಂಗೆ ಹಾಕ್ಕೊಡ್ತಿ, ಆಮೇಲೆ ಕರೆಕ್ಟ್ ತಿದ್ದವು. ಹ್ಞೂ ಮಾರ್ಕ್ ಮಾಡಿಟ್ಟಿದ್ದಿ, ಬ್ಲೂ ಮಾರ್ಕು. ಹಾಂ, ಹಾಕು.
ನದಿ ಬಂತ, ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ ಅಲ್ದೇ.
ಬರಲಿ ಬರಲಿ ಬರಲಿ. ನೋಡಿ, ರೊಟ್ಟಿ ಮಾಡ್ತಾ ಇದ್ದಾಳೆ ಅಲ್ದನೆ?
ಇದು ಕಲ್ಲುದೆ, ಹೊಳೆಲೆಲ್ಲ ಕಲ್ಲು ಇರ್ತವಲ್ಲ ಹಂಗೆ ಇಟ್ಟಿದ್ದು.
ಹೌದನೆ, ಚಂದ ಮಾಡಿದ್ದೀರಿ, ಗುಡ್ ಗರ್ಲ್.
ಚಪಾತಿ ಆಮೇಲೆ ಟೊಮೆಟೊ ಗ್ರೇವಿ ಮಾಡ್ತಾ ಇದೀವಿ, ನೋಡ್ಕೊಂಡ್ ಬನ್ನಿ. ಅದನ್ನ ತೋರಿಸು.
ಸೊ ವಾಣೀಶ್ವರರು ಟೊಮೆಟೊ ಗ್ರೇವಿ ಮಾಡಿದ್ದಾರೆ ಅಂತ ನೋಡಿ, ನಾನು ತೊಳಸ್ತಾ ಇದ್ದೀನಿ. ಸೊ ತೊಳಸೋದ್ರಲ್ಲಿ ವಾಣೀಶ್ವರ ಎಕ್ಸ್ಪರ್ಟು, ಬಟ್ ನಾನು ಇವತ್ತು ತೊಳಸ್ತಾ ಇದ್ದೀನಿ. ಹತ್ತಿದ್ದಿಲ್ಲ, ಹಾಂ, ಚೊಕ್ಕಿದ್ದು. ಇದು ಯುಕ್ತ ಆ್ಯಂಡ್ ವಾಣಿಯವರು ಚಪಾತಿ ಮಾಡ್ತಿದ್ದಾರೆ. ಯುಕ್ತ, ನೀ ಎಂತ ಮಾಡ್ತಿದ್ದೆ?
ಚಪಾತಿ.
ಚಪಾತಿ ಮಾಡ್ತಾ ಇದ್ದೀಯಾ ಜಾಣನಲ್ಲಿ?
ಚಪಾತಿ ನೋಡಿ, ಹೊಳೆಯಲ್ಲೆಲ್ಲ ಕಲ್ಲು ಇಡ್ತಾರಲ್ಲ ಹಂಗೆ ಇಟ್ಟಿದ್ದಾಳೆ.
ಚಂದ ಜೋ ಯುಕ್ತ, ಚಂದ ಮಾಡಿದ್ದಿಲ್ಲ. ಚಪಾತಿನ ರೊಟ್ಟಿನ?
ರೊಟ್ಟಿ ರೊಟ್ಟಿ
ಎಂತೋ ಸರಿ ಹೇಳು, ಕನ್ಫ್ಯೂಸ್ ಮಾಡಲ್ಲ.
ರೊಟ್ಟಿ.
ರೊಟ್ಟಿ ಮತ್ತೆ ಎಂತ gravy?
Tomato gravy.
Tomato gravy ಹೊಸದು.
ಎಸ್, ಹೊಸದೇನಿಲ್ಲ, ಎಲ್ಲ ಮಾಡ್ತಾ.
ಹ್ಯಾಂಗೆ ಬಿಚ್ಚವ? ಹಂಗೆಲ್ಲ ಬಿಚ್ಚವ? ನೈಸ್. ನೀ ಹೆಂಗೆ ಮಾಡ್ತಿದ್ದಿ ತೋರ್ಸು. ಓಹೋ, ಚಂದ ಇದ್ದಲ್ಲಿ, ಚಂದ ಚಂದ ಮಾಡಿದ್ದಿಲ್ಲ, ಹಂಗೆ ತೆಗಿಡವ.
ಇವತ್ತು ಫ್ರೆಂಡ್ ಸಾನ್ವಿ ಸಣ್ಣ ಸಣ್ಣ ಚಪಾತಿ ತಂದಿದ್ದಾಳೆ. ಅದಕ್ಕೆ ಚಪಾತಿ ಮಾಡ್ಕೊಡು ನಂಗೆ ಪುಟಿ ಪುಟಿದಂಥದ್ದು.
ಅದಕ್ಕೆ ಚಪ್ ಹೌದೇನು ಪುಟ್ಟ? ನಿಮ್ಮ ಫ್ರೆಂಡ್ ಯಾರು?
ಸಾಮ್ನಿ.
ಎಂತದಾಗ ಬಂದಿತ್ತು ಶಾಲೆಗೆ?
ಸಣ್ಣ ರೊಟ್ಟಿ.
ಸಣ್ಣ ರೊಟ್ಟಿ ಮಾಡ್ತೀನಿ, ಸಣ್ಣ ರೊಟ್ಟಿ ಮತ್ತೀಗ? ಹೌದಾ? ಇಲ್ಲಿ ನೋಡು, ಸಣ್ಣ ಸಣ್ಣ ರೊಟ್ಟಿ ಮತ್ತೀಯ. ನಂಗೆ ಮಾಕೋತೀನಿ.
ಇದು ದೊಡ್ಡದು.
ದೊಡ್ಡ ದೊಡ್ಡ ರೊಟ್ಟಿ ನಂಗೆ ಹಂಗಾರೆ. ನಿಂಗೆ ಪುಟ್ಟಿ ಪುಟ್ಟಿ ರೊಟ್ಟಿನಾ? ಹ್ಞೂ.
ಕೆಳಗೆ ಪುಟಿ ಪುಟಿ ರೊಟ್ಟಿ ಆ್ಯಂಡ್ ಬಾಜಿ, ಆಮೇಲೆ ಬೆಲ್ಲ.
ಫೈನಲಿ ಇವತ್ತಿನ ಡಿನ್ನರ್ ಕೂಡ ರೆಡಿ ಆಯಿತು. ರೊಟ್ಟಿ ಆಮೇಲೆ ಟೊಮೆಟೊ ಗ್ರೇವಿ ಕೂಡ ತುಂಬ ಚೆನ್ನಾಗಾಗಿತ್ತು. ನೆಕ್ಸ್ಟ್ ಡೇ ಯುಕ್ತಳ ಸ್ಕೂಲಲ್ಲಿ aksharabyasam ಕಾರ್ಯಕ್ರಮ ಇತ್ತು, ಅದಕ್ಕೆ ನಾವು ಹೋಗಿದ್ವಿ. aksharabyasam ದ ಲಾಗನ್ನು ಸಪ್ರೇಟ್ ಅಪ್ಲೋಡ್ ಮಾಡ್ತೀನಿ. ಅವತ್ತು ಮಧ್ಯಾಹ್ನದ ಊಟಕ್ಕೆ ಅತ್ತೆ ಇಲ್ಲಿ ಮನೆಗೆ ಹೋಗಿದ್ರಲ್ಲ, ಅಲ್ಲಿಂದ ಕೆಸುವಿನ ಸೊಪ್ಪಿಂದ ಕರಕ್ಲಿ, ಮರ ಕೆಸುವಿಂದ ಪತ್ರೊಡೆ ಎಲ್ಲ ಮಾಡ್ಕೊಂಡು ಬಂದಿದ್ರು. ಚೆನ್ನಾಗಿ ಊಟ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಫಾಲೋ ಮಾಡಿ. Thank you, thank you for watching. Bye bye.